Welcome back my channel. Night 9 ಗಂಟೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. 10 ಗಂಟೆಗೆ Dharmasthala ಕ್ಕೆ ಬಸ್ ರಿಸರ್ವೇಷನ್ ಆಗಿತ್ತು. ಸೊ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಹಾಗೆ ಊಟ ಮಾಡ್ಕೊಂಬಿಡೋಣ ಇಲ್ಲೇ ಅಂತ ಬಂದ್ವಿ. ನಿಮ್ಮ ಅಂತೂ ಏನೂ ತಿಂತಿರ್ಲಿಲ್ಲ, ನೂಡಲ್ಸ್ ತಿಂತೀನಿ ಅಂದ್ಬಿಟ್ಟು ಅದನ್ನು ಸ್ವಲ್ಪ ತಿಂದ್ಲು. ನೈಟು ಹೊರಟ್ವಿ. ನೈಟ್ 10 ಗಂಟೆಯಿಂದ ಮಾರ್ನಿಂಗ್ 4:30 ತನಕನೂ ಟ್ರಾವೆಲ್ ಆಗೇ ಬಿಡ್ತು. ಸೊ ಇವತ್ತು Dharmasthala ದಲ್ಲಿ ಅಷ್ಟು ರಶ್ ಇರಲಿಲ್ಲ, ಮುಡಿನೂ ಕೂಡ ಬೇಗ ಆಗೋಯ್ತು, ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಟ್ರು. ಸೊ ಅದು ಮುಗಿಸ್ಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆದ್ವಿ. ನನ್ನ ಮಗಳಂತೂ ತುಂಬ ಬೇಜಾರಾಗ್ಬಿಟ್ಟಿದ್ಲು, ಹೇರೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಅಂದ್ಬಿಟ್ಟು ಮಾತೇ ಆಡ್ತಿರ್ಲಿಲ್ಲ. ಏನಂದರೆ ಏನು ಮಾತಾಡ್ತಿರ್ಲಿಲ್ಲ, ಸ್ಮೈಲ್ ಕೂಡ ಕೊಡ್ತಿರ್ಲಿಲ್ಲ, ಯಾವುದೇ ರೀತಿ ಎಕ್ಸ್ಪ್ರೆಷನ್ನೇ ಇರಲಿಲ್ಲ ಅವಳ ಹತ್ರ. ತುಂಬ ಡೆಲಾಗ್ಬಿಟ್ಟಿದ್ಲು. ಏನಮ್ಮ,
ಚೆನ್ನಾಗಿಲ್ವಂತೆ ತೆಗಿಬಾರ್ದು.
ಯಾರು ಚೆನ್ನಾಗಿಲ್ಲ ಕಂದ? ಯಾಕೆ ಫೋಟೋ ತೆಗಿಬಾರ್ದು? ನೀವು ಚೆನ್ನಾಗಿಲ್ವಾ? ಹಾಂ, ಫೋಟೋ ತೆಗಿಬೇಡಿ ಅಮ್ಮ, ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ಲು ಅವಳು. ಎಷ್ಟು ಬೇಜಾರಲ್ಲಿ ಕುತ್ಕೊಂಡಿದ್ದಾಳೆ ನೋಡಿ. ಫೈನಲಿ ರೆಡಿಯಾಗಿ ಬಂದ್ವಿ. ಅವಳು ಸ್ವಲ್ಪ ಏನಾದ್ರು ತಿನ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಅವಳು ಏನೂ ತಿಂತಿರ್ಲಿಲ್ಲ. ಇಡ್ಲಿ ಕೂಡ ತೊಗೊಂಡೆ, ಅವಳು ಬೇಡ ಅಂತ ತಿನ್ನಲೇ ಇಲ್ಲ. ಒಂದು ವೀಡಿಯೋ ಮಾಡ್ಕೊತೀನಿ ಇರು ಮಗಳೇ ಅಂದೆ. ನಾನು ಚೆನ್ನಾಗಿ ಕಾಣಿಸಲ್ಲಮ್ಮ ಬೇಡ ಅಂತ ಎದ್ದು ಹೋಗೇ ಬಿಟ್ಲು. ಸೊ ಅವಳು ಕೂಡ ತಿಂಡಿ ತಿಂದಿರಲಿಲ್ಲಲ್ಲ, ನಾವು ಹಾಗೆ ಹೊರಟ್ವಿ. ದೇವ್ರ ದರ್ಶನ ಮುಗಿಸ್ಕೊಂಡಾದ್ಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವತ್ತಂತೂ ರಶ್ ಇರಲಿಲ್ಲ ಅಷ್ಟು, ನಾವು ರಶ್ ಇರಬಾರ್ದು ಅಂತಲೇ ಮಂಗಳವಾರ ನೈಟ್ ಬಂದ್ವಿ. ಬುಧವಾರ ಅಷ್ಟು ರಶ್ ಇರಲಿಲ್ಲ. ನಾನು ತುಂಬ ಲೇಟ್ ಆಗಿಬಿಡುತ್ತೆ, ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ರಶ್ ಇರಲಿಲ್ಲ. ಲಾಸ್ಟ್ ಟೈಮ್ ಅಂತೂ ತುಂಬ ರಶ್ ಇತ್ತು. ನಾನು ಅದಕ್ಕೋಸ್ಕರ ನೈಟೇ ಟ್ರಾವೆಲ್ ಮಾಡ್ಕೊಂಡು ಬಂದುಬಿಟ್ವಿ, ರಶ್ ಇರುತ್ತೆ ಅಂದ್ಬಿಟ್ಟು. ಬಟ್ ಈಸಿಯಾಗಿ ದೇವ್ರ ದರ್ಶನ ಎಲ್ಲ ಮುಗ್ದೋಗ್ಬಿಡ್ತು. 1 ಅವರ್ ಒಳಗಡೆನೇ ದೇವ್ರ ದರ್ಶನ ಮುಗೀತು. ನಾನು ಅಲ್ಲಿ ಹೋದಾಗ ದೇವ್ರ ಪ್ರಸಾದನೇ ತಿಂದಿರಲಿಲ್ಲ, ಬಟ್ ಈ ವರ್ಷ ಅಂತೂ ದೇವ್ರ ಪ್ರಸಾದ ಕೂಡ ತಿನ್ಕೊಂಡ್ವಿ. ರಶ್ ಇಲ್ಲದೆ ಇರೋದಕ್ಕೂ ನನ್ನ ಮಗಳಂತೂ ಮುಂದೆ ಹೋಗ್ತಾ ಇದ್ಲು ಫಾಸ್ಟಾಗಿ, ನಾವು ಹೋಗ್ತೀನಿ ಅಂತ. ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ ಅವಳು, ನಾನೇ ಹೇರ್ ಕಟ್ ಮಾಡಿಸಿದ್ದು ಅನ್ಕೊಂಬಿಟ್ಟಿದ್ದಾಳೆ ಅವಳು. ನನ್ನ ಮೇಲೆ ಅಷ್ಟೇ ಕೋಪ ಮಾಡ್ಕೊಂಡಿದ್ಲು, ಅದಕ್ಕೆ ನನ್ನ ಹತ್ರ ಕೂಡ ಬರ್ತಿರ್ಲಿಲ್ಲ, ಅವ್ರ ಅಪ್ಪ ಜೊತೆನೇ ಇದ್ಲು. ಫೈನಲಿ ದೇವ್ರ ದರ್ಶನ ಮಾಡಿಕೊಂಡು ಒಳಗಡೆ ಕ್ಯಾಮ್ರಾ ಹಲೋ ಇಲ್ಲ. ದೇವ್ರ ದರ್ಶನ ಯಾವಾಗ ಮಾಡ್ತೀನಿ ಅಂತ ಕಾಯ್ತಾ ಇದ್ದೀನಿ ನಾನಂತೂ.
ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ.
ಫೈನಲಿ ದೇವ್ರ ದರ್ಶನ ಕೂಡ ಆಯಿತು. ತುಂಬ ಖುಷಿ ಆಗ್ತಿದೆ. ಇಷ್ಟವಾದ ದೇವ್ರನ್ನ ಒಂದ್ಸಲ ವರ್ಷಕ್ಕೊಂದ್ಸಲ ಹೋಗಿ ಬಂದರೆ ಎಷ್ಟೋ ನೆಮ್ಮದಿ ಅಂತ ಅನಿಸುತ್ತೆ. ಹೊರ್ಗಡೆ ಬಂದು ಫೋಟೋಸ್ ಎಲ್ಲ ತೆಗೆದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಕಣ್ಣು ಕೂಡ ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ದೇವಸ್ಥಾನಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡು ಅವ್ರ ವೈಫ್ ಅಷ್ಟು ಬಂದಿದ್ದರು. 4 ಜನ ಹೋಗಿದ್ವಿ. ಫ್ಯಾಮಿಲಿ ಎಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಕೆಲಸಗಳಿಂದ ಹೋಗೋಕ್ಕಾಗಿರಲಿಲ್ಲ. ನೆಕ್ಸ್ಟ್ ಬೇರೆ ಪ್ಲ್ಯಾನಿಂಗ್ ಇದೆ, ಅಲ್ಲಿಗೆ ಒಟ್ಟಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ದೇವ್ರ ಪ್ರಸಾದ ಯಾವಾಗ ಬಂದಾಗ್ಲೂ ಸಿಗ್ತಿರ್ಲಿಲ್ಲ, ಬಟ್ ಈ ವರ್ಷ ಅಂತೂ ಸಿಕ್ತು. ಪ್ರಸಾದ ತಿಂದು ನೆಕ್ಸ್ಟು ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ನಾವು ಸೌತಡ್ಕ ಶ್ರೀ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿನ ದೇವರಿಗೆ ಯಾವುದೇ ರೀತಿ ಗುಡಿ ಗೋಪುರ ಇಲ್ಲದೆ ಪೂಜೆ ಸಲ್ಲಿಸಲಾಗುತ್ತದೆ. ಇಲ್ಲಿ ಗಂಟೆ ಕಟ್ಟಿ ಏನೇ ಬೇಡ್ಕೊಂಡ್ರೂ ಕೂಡ ನೆರವೇರುತ್ತೆ ಅಂತ ಹೇಳ್ತಾರೆ.
ಸಿದ್ಧಿ ಬುದ್ಧಿ ಶ್ರೀಪತಿ ಸಕಲ ಶಾಸ್ತ್ರ ವಿದ್ಯಾ ಕುಲಪತಿ ಆದಿಪೂಜೆಗಧಿಪತಿ ಸಂಕಷ್ಟಹರ ಗಣಪತಿ ಈಶಪುತ್ರ.
ಫೈನಲಿ ಸೌತಡ್ಕ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಲಾಸ್ಟ್ ಇಯರ್ ಬಂದಾಗ ಹೋಗೋಕ್ಕಾಗಿರಲಿಲ್ಲ, ಸೊ ಈ ವರ್ಷ ಹೋಗಲೇಬೇಕಂತ್ಕೊಂಡು ಬಂದ್ವಿ. ಇಲ್ಲಿ ಸ್ವಲ್ಪ ರಶ್ ಇತ್ತು, ಇಲ್ಲಿ 1 ಅವರ್ ಲೇಟೇ ಆಗಿಬಿಡ್ತು ಲೈನಲ್ಲಿ ಹೋಗೋಷ್ಟ್ರೊಳಗಡೆ. ಹೆಂಗೋ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಸ್ವಲ್ಪ ಶಕ್ತಿ ಇತ್ತು, ಲೈನಲ್ಲಿ ನಿಂತ್ಕೊಂಡು ಹೋದ್ವಿ. ದೇವ್ರ ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ. ಹೊರ್ಗಡೆ ಎಲ್ಲ ಫೋಟೋ ಸ್ವಲ್ಪ ತೆಗೆದ್ವಿ. ಶಾಪಿಂಗ್ ಅಂತ ಏನು ಮಾಡಿಕೊಡ್ಲಿಲ್ಲ. ನಮ್ಮ ಚಿನ್ನಿಮ ಡೆಲ್ಲಾಗಿದ್ಲಲ್ಲ, ಸೊ ಏನನ್ನು ಕೇಳಲಿಲ್ಲ. ಕೇಳಿದ್ದು ಒಂದೊಂದು ಕೇಳಿದ್ರೆ ಕೊಡಿಸ್ತಿದ್ವಿ ಅಷ್ಟೇ. ಅವಳು ಜಾಸ್ತಿ ಏನೂ ಕೇಳೋದಿಲ್ಲ ಆ ಥರ. ಬೇಕಂದರೆ ಬೇಕು, ಇಲ್ಲ ಅಂದರೆ ಬೇಡ ಅಂದರೆ ಬೇಡ. ಅವಳಿಗೆ ಏನೇ ಬೇಕಾದರೂ ಬೇಕು ಅಂತ ಕೇಳಿದ್ದನ್ನು ಕೊಡಿಸಿದ್ರೆ ತೊಗೊತಾಳೆ, ಬೇಡ ಅಂತ ಹೇಳಿದ್ರು ನಾವು ಕೊಡಿಸಿದ್ರೆ ಅದು ಹಾಕೊಳ್ಳೋದು ಇಲ್ಲ, ತೊಗೊಳ್ಳೋದು ಇಲ್ಲ, ಆ ಥರ ಮೈಂಡ್ ಅವಳದು. ಫೈನಲಿ ದೇವ್ರ ದರ್ಶನ ಎಲ್ಲ ಮುಗೀತು. ನನಗಂತೂ ಯಾವಾಗ ಮನೆಗೆ ಹೋಗ್ತೀನಿ ಅಂತ ಅನಿಸ್ಬಿಟ್ಟಿದೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.